Welcome to Raghu education forum YouTube channel. So ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ದೀರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ತುಂಬ ಪ್ರಮುಖವಾದಂಥ ಒಂದು ಅಪ್ಡೇಟ್ ಇದು. ಆ್ಯಕ್ಚುಲಿ ನಾನು ಒಂದು ಫ್ಯೂ ಡೇಸ್ ಬ್ಯಾಕ್ ಹೇಳಬೇಕಿತ್ತು. ಸೊ ಕಾರಣಾಂತರಗಳಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿಯನ್ನು ಕೊಡ್ಲಿಕ್ಕೆ ಆಗಿರಲಿಲ್ಲ. ಸೊ ಇವಾಗ ಹೇಳ್ತಾ ಇದ್ದೀನಿ, ಎಲ್ಲ ಇಲಾಖೆಗಳಿಗೂ ಇದು ವಿಸ್ತರಣೆ ಆದರೆ ತುಂಬ ಅಡ್ವಾಂಟೇಜ್ ಆಗುತ್ತೆ. ಸೊ let's begins. ಯಾವ ವಿಷಯಕ್ಕೆ ಸಂಬಂಧಪಟ್ಟಂತ ಒಂದು ಮಾಹಿತಿ ನೋಡೋಣ ಒಂದ್ ಕಡೆಯಿಂದ. ಇದು ಹತ್ತು ವರ್ಷದ ಸೇವೆಗೆ ಕಾಯಂ ನೇಮಕ ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದಂತ ಹೈಕೋರ್ಟ್ ಅಂತ. ಹಾಗಾದ್ರೆ ಗವರ್ಮೆಂಟ್ಗೆ ಏನು ಒಂದು ವಾರ್ನಿಂಗ್ ರೀತಿಯ ಎಚ್ಚರಿಕೆಯನ್ನ ಸೊ ಹೈಕೋರ್ಟ್ ಇಲ್ಲಿ ಕೊಟ್ಟಿರುವಂತದ್ದು, ಯಾರಿಗೆ ಟೆನ್ ಇಯರ್ಸ್ ಕಂಪ್ಲೀಟ್ ಆದ್ಮೇಲೆ ಅವರ ಸರ್ವಿಸ್ ಅನ್ನ ಇಲ್ಲಿ ಪರ್ಮನೆಂಟ್ ಮಾಡಬೇಕು ಅಂತ ಹೇಳ್ತಾ ಇದಾರೆ ಅಂತ. ಇದಕ್ಕೆ ಈಗಾಗಲೇ ಒಂದು ಪ್ರಕರಣ ಕೋರ್ಟ್ ಅಲ್ಲಿ ಇತ್ತು. ಸೊ ಅದನ್ನ ಮನಗಂಡಂತ ಕೋರ್ಟ್ ಈ ಒಂದು ಎಚ್ಚರಿಕೆಯನ್ನ ಸ್ಟೇಟ್ ಗೌರ್ಮೆಂಟ್ಗೆ ಕೊಟ್ಟಿರುವಂತದ್ದು. ಸೊ let's ಈಗ ಮೊದಲನೇ ಪ್ಯಾರಾಗ್ರಾಫ್ ಇಂದ ನೋಡೋಣ. ಈಗ ಹತ್ತು ವರ್ಷ ಕೆಲಸ ಮಾಡಿರ್ತಕ್ಕಂಥ ನೌಕರರನ್ನ ಕಾಯಂಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸಬೇಕು ಎಂದು ಕರ್ನಾಟಕ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿರುತ್ತದೆ. ಅಂದ್ರೆ ಯಾರೆಲ್ಲ ಟೆನ್ ಇಯರ್ಸ್ ಕಂಪ್ಲೀಟ್ ಮಾಡಿರ್ತಾರೋ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅದೇ ಒಂದು ಕೆಲಸದಲ್ಲಿ ಟೆನ್ ಇಯರ್ಸ್ ಆಯ್ತು ಅಂದ್ರೆ ಅವರನ್ನ ಪರ್ಮನೆಂಟ್ ಎಂಪ್ಲಾಯ್ ಅಂತ ಟ್ರೀಟ್ ಮಾಡಬೇಕು, ಅವರನ್ನ ಕಾಯಂ ನೌಕರರಾಗಿ ನೀವು ಪರಿವರ್ತನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಈಗ. ಸೊ ಇಲ್ಲಿ ಒಂದು ಅದ್ಭುತವಾದ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದಾರೆ ಈಗ ನೋಡಿ, ಇಲ್ಲಿದೆ ಇದು. ಸೊ ತುಂಬಾ ಜನ ಹೇಳ್ತಾ ಇದ್ರು ಇದಕ್ಕೆ ಸಂಬಂಧಪಟ್ಟ ಹಾಗೆ, ದೇಹದಲ್ಲಿ ಶಕ್ತಿ ಇದ್ದಾಗ ದುಡಿಸ್ಕೊಂಡು ವಯಸ್ಸಾದ ನಂತರದಲ್ಲಿ ಅದನ್ನ ಇಳಿ ವಯಸ್ಸಿನಲ್ಲಿ ಕೈ ಬಿಟ್ರೆ ದಂಡ ವಿಧಿಸಬೇಕಾಗುತ್ತೆ ಎಂದು ಕರ್ನಾಟಕ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದೆ. For example twenty five twenty six ಇಯರ್ಸ್ಗೆ ಅವರು ಕೆಲಸಕ್ಕೆ ಬಂದ್ರೆ ಅಪ್ ಟು ಪಾಪ ಅವ್ರಿಗೆ ವಯಸ್ಸು ತಲುಪೋ ತನಕನೂ ದುಡಿತಾನೆ ಇರ್ತಾರೆ. ಆದ್ರೂ ಕೂಡ ಅವ್ರಿಗೆ ಟೆನ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ ಆದ್ರೂ ಕೂಡ ಪರ್ಮನೆಂಟ್ ಮಾಡಿರಲ್ಲ ಯಾವುದೇ ಜಾಬನ್ನ. ಸೊ ಅಂತ ಟೈಮಲ್ಲಿ ಏನಾಗುತ್ತೆ, ಅವ್ರು ಹೆಂಗಾಗಿದ್ದಾಗ ಅವ್ರ ಹತ್ರ ತುಂಬಾ ಕೆಲಸವನ್ನ ತೆಗೆಸ್ಕೊಂಡು ಕೆಲಸ ಮಾಡಿಸ್ಕೊಂಡು ಅವರು ವಯಸ್ಸಾದಂಥ ಸಂದರ್ಭದಲ್ಲಿ ಅವ್ರನ್ನ ಕೈ ಬಿಡೋದು ಎಷ್ಟು ಸರಿ? ಹಾಗೆಲ್ಲ ಏನಾದ್ರು ಮಾಡಿದ್ರೆ ನಾವು ಪೆನಾಲ್ಟಿಯನ್ನು ಹಾಕ್ಬೇಕಾಗತ್ತೆ ಅಂತ ಹೈಕೋರ್ಟ್ ಸ್ಟೇಟ್ ಗೌರ್ಮೆಂಟ್ಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸೊ ಅಂದ ಹಾಗೆ ಯಾವ ಪ್ರಕರಣದಲ್ಲಿ ಇದೊಂದು ಕೇಸ್ ಆಗಿತ್ತು, ಇದು ಅದಕ್ಕೆ ಜಯ ಸಿಕ್ಕಿದೆ. ಈಗ ಯಾವ ಡಿಪಾರ್ಟ್ಮೆಂಟ್ ನೋಡೋಣ ಅದನ್ನ ನೋಡಿ, ಇಲ್ಲಿದೆ ಈಗ. ಉತ್ತರ ಕನ್ನಡ ಜಿಲ್ಲೆಯ ನೋಡಿ ಯಾರ ಪ್ರಕರಣ ಇದು, ಆನಂದ್ ಮತ್ತು ಈಶ್ವರ್ ಎಂತಕ್ಕಂಥವ್ರು ಸಲ್ಲಿಸಿದ್ದಂತ ಅರ್ಜಿಯನ್ನ ವಿಚಾರಣೆಗೆ ಎತ್ಕೊಂಡಂತ ಕರ್ನಾಟಕ ಹೈಕೋರ್ಟ್ನ ಏಕ ಸದಸ್ಯ ನ್ಯಾಯಪೀಠ ರಾಜ್ಯ ಸರ್ಕಾರಕ್ಕೆ ಈ ಒಂದು ಎಚ್ಚರಿಕೆಯನ್ನ ನೀಡಿರುವಂತದ್ದು. ಸೊ ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು ಯಾರ್ಯಾರು ನೋಡಿ, ಉತ್ತರ ಕನ್ನಡ ಜಿಲ್ಲೆಯ ಈ ಆನಂದ್ ಮತ್ತು ಈಶ್ವರ್ ಅಂತಕ್ಕಂಥವ್ರು ನೋಡಿ, ಇಲ್ಲಿದೆ ಡಿಪಾರ್ಟ್ಮೆಂಟ್ ಅದು. ಸೊ that is ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಎಂಜಿನಿಯರಿಂಗ್ ವಿಭಾಗದಲ್ಲಿ ಸಾಕ್ಷರತಾ ಸಹಾಯಕರಾಗಿ ಅರ್ಜಿದಾರರು ಮೂರು ದಶಕಗಳಿಂದ, ಸೊ ಒಂದು ದಶಕ ಅಂದ್ರೆ ಟೆನ್ ಇಯರ್ಸ್ ಆಗುತ್ತೆ, ಹಾಗಾಗಿ ಮೂರು ದಶಕ ಅಂದ್ರೆ ಇಲ್ಲಿ ಮೂವತ್ತು ವರ್ಷ ಆಗುತ್ತೆ ಅವ್ರು ಕೆಲಸವನ್ನ ಮಾಡ್ತಾ ಇದ್ರು ಅದೇ ಇಲಾಖೆಯಲ್ಲಿ. ಸೊ ಲಾಸ್ಟ್ ತರ್ಟಿ ಇಯರ್ಸ್ ಇಂದ ಇಬ್ರು ಕೂಡ. ಆದ್ರೆ ಮೂರು ದಶಕಗಳಿಂದಲೂ ಕೂಡ ದಿನಗೂಲಿ ನೌಕರರಾಗಿ ಸೇವೆ ಸಲ್ಲಿಸುತ್ತಿದ್ದ ಅವರ ನೇಮಕಾತಿಯನ್ನ ಕಾಯಂಗೊಳಿಸಬೇಕು ಎಂದು ಕೋರಿ ಅವರ ಹೈಕೋರ್ಟ್ ಅವರು ಹೈಕೋರ್ಟ್ ಅನ್ನ ಇಲ್ಲಿ ಮೆಟ್ಲೇಳಿದ್ರು. ಸೊ ಏನ್ ಮಾಡ್ತು ಫೈನಲಿ ಒಂದು ಕೇಸನ್ನ ಎತ್ಕೊಂಡಂತ ಹೈಕೋರ್ಟ್ ಯಾವ ರೀತಿಯ ಜಡ್ಜ್ಮೆಂಟ್ ಅನ್ನ ಪಾಸ್ ಮಾಡ್ತಾವ ಅಂತ ನೋಡಿ, ಇಲ್ಲಿ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ ಇಲ್ಲಿ.
ತಾವು ಯುವಕರಾಗಿದ್ದಾಗ ಕಾಲದಿಂದ ದಿನಗೂಲಿ ನೌಕರರಾಗಿಯೇ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ, ಇದೀಗ ನಾವು ನಿವೃತ್ತ ಅಂಚಿನಲ್ಲಿ ಇದ್ದೇವೆ ಎಂದು ಅರ್ಜಿದಾರರು ನ್ಯಾಯಪೀಠದ ಮುಂದೆ ವಾದವನ್ನ ಮಾಡಿದ್ದಾರೆ. ಸೊ ಒಬ್ಬ ಅರ್ಜಿದಾರ ಐವತ್ತೆಂಟು ವರ್ಷ ತಲುಪಿದ್ದು, ಅಂದ್ರೆ ನಾನು ಇಬ್ಬರು ಹೇಳಿದೆ ನೋಡು, ಒಂದು ಆನಂದು ಅಂತ, ಇನ್ನೊಬ್ರು ಈಶ್ವರ್ ಅಂತಕ್ಕಂಥವ್ರು ಅದೇ ಡಿಪಾರ್ಟ್ಮೆಂಟ್ಲಿ ಸಹಾಯಕರಾಗಿ ಕೆಲಸವನ್ನ ಮಾಡ್ತಿದ್ರು. ಅದರಲ್ಲಿ ಒಬ್ಬರು ಫಿಫ್ಟಿ ಏಟ್ ಇಯರ್ಸ್ ಆಗಿದೆ ಅವರಿಗೆ, ಸುಮಾರು ಮೂವತ್ತೊಂಬತ್ತು ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದಾರೆ ಅವರಿಗೆ. ಸೊ ಇನ್ನೊಬ್ರು ಮೂವತ್ತೆರಡು ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದು, ಇದೀಗ ಅವರ ಪ್ರಾಯ ಐವತ್ನಾಲ್ಕು ವರ್ಷಗಳಾಗಿದೆ ಅಂತ. ಅಂದ್ರೆ ಸೊ ಅವ್ರು ಹೆಂಗಾಗಿದ್ದಂಥ ಸಂದರ್ಭದಲ್ಲಿ ಅವ್ರ ಕೆಲಸಕ್ಕೆ ಸೇರ್ತಾರೆ. ಇವಾಗ ಹೆಚ್ಚು ಕಡಿಮೆ ಅವ್ರಿಗೆ ತುಂಬಾ ವಯಸ್ಸಾಗ್ತಾ ಬರ್ತಾ ಇದೆ. ಸೊ ಅದಕ್ಕೋಸ್ಕರನೇ ಅವ್ರು ಹೇಳಿದ್ದು, ಇಳಿ ವಯಸ್ಸಲ್ಲಿ ದುಡಿಸ್ಕೊಂಡು ಅವ್ರ ಕೈ ಬಿಟ್ರೆ ಸೊ ನಾವು ಪೆನಾಲ್ಟಿಯನ್ನು ಹಾಕ್ಬೇಕಾಗತ್ತೆ ಸಂಬಂಧಪಟ್ಟಂತ ಇಲಾಖೆಗಳಿಗೆ ಅಂತ. ನೋಡಿ ಇಲ್ಲಿ ಹೇಳಿದ್ದಾರೆ ಈಗ. ಸೊ ಯುವಕರಾಗಿದ್ದಾಗ ಭವಿಷ್ಯದ ಬಗ್ಗೆ ಯಾವುದೇ ಯೋಚನೆಯನ್ನು ಮಾಡದೆ ದುಡಿದಿರತಕ್ಕಂಥ ಈ ಇಬ್ಬರು ಅರ್ಜಿದಾರರು ದಿನಗೂಲಿ ನೌಕರರಾಗಿಯೇ ಸುಮಾರು ಮೂರು ದಶಕಗಳನ್ನ ಕಳೆದಿದ್ದಾರೆ. ಇವರನ್ನ ಕಾಯಮಾಗಿ ನೇಮಕ ಮಾಡದೇ ಇದ್ರೆ ಸಂವಿಧಾನದ ಹದಿನಾಲ್ಕನೇ ವಿಧಿಯ ಉಲ್ಲಂಘನೆಯಾಗಲಿ ಎಂದು, ಅಂದ್ರೆ ಉಲ್ಲಂಘನೆ ಆಗುತ್ತೆ ಅಂತ. ಸೊ ಅದಕ್ಕೆ ನಾವೇ ಆಪೋಸಿಟ್ ಆಗಿ ನಡ್ಕೊಂತಾ ಇದೀವಿ ಅಂತ ಆಗುತ್ತೆ. ಸೊ ಅದನ್ನ ಇಲ್ಲಿ ನ್ಯಾಯಪೀಠ ಅಂತಕ್ಕಂಥದ್ದು ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಸೊ ಇನ್ನು ಕೊನೆಯ ಪ್ಯಾರಾಗ್ರಾಫ್ ಹೇಳ್ತಾರೆ ಅವರು, ಸರ್ಕಾರಕ್ಕಾಗಿ ಸುದೀರ್ಘ ಅವಧಿಯಲ್ಲಿ ಸೇವೆ ಸಲ್ಲಿಸಿದಂಥ ದಿನಗೂಲಿ ನೌಕರರನ್ನ ತಮ್ಮ ಕೊನೆಯ ದಿನಗಳಲ್ಲಿ ಜೀವನೋಪಾಯಕ್ಕೆ ಎಳೆಯುವಂತೆ ಮಾಡಬಾರದು ಎಂದು ಹೈಕೋರ್ಟ್ ನ್ಯಾಯಪೀಠ ತನ್ನ ತೀರ್ಪಿನಲ್ಲಿ ತಿಳಿಸಿದೆ. ಸೊ ಅವರಿಬ್ಬರಂತೂ ಅಪೀಲ್ ಹಾಕಿದ್ರು, ಕೇಸ್ ಗೆದ್ದಿದ್ದಾರೆ. ಈಗ ಸ್ಟೇಟ್ ಗೌರ್ಮೆಂಟ್ ಕೂಡ ವಾರ್ನ್ ಮಾಡಿದೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಡಿಪಾರ್ಟ್ಮೆಂಟ್ಗೆ. So not only this department, so ಈ ರೀತಿಯ ಹಲವಾರು ಸಂಸ್ಥೆಗಳಲ್ಲಿ ಪಾಪ ಸೊ ಯಂಗ್ ಏಜ್ಗೆನೆ ಅವರು ಸೇರಿಕೊಂಡು ದಿನಗೂಲಿ ನೌಕರರಾಗಿಯೇ ಕೆಲವೊಂದು ಸಂಸ್ಥೆಗಳಲ್ಲಿ even thirty years, forty years, fifty years ತನಕ ಕೂಡ ಆ ಒಂದೇ ಡಿಪಾರ್ಟ್ಮೆಂಟಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ದು, ಸೊ ಇಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯನ್ನು ಹೊರತುಪಡಿಸಿ ಕೂಡ ಬೇರೆ ಎಲ್ಲ ಇಲಾಖೆಗಳಲ್ಲೂ ಎಲ್ಲ ಸಂಸ್ಥೆಗಳಲ್ಲೂ ಕೂಡ ಇದೇ ರೀತಿಯ ಕಾನೂನು ಸೊ ವಿಸ್ತರಣೆ ಆದರೆ ಅಷ್ಟು ವರ್ಷಗಳು ಅವ್ರು ಮಾಡಿದಂಥ ಸೇವೆಗೆ ಒಂದು ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಒಂದಷ್ಟು ಜನರಿಗೆ ಒಂಚೂರು ಮಾಹಿತಿ ಹೋಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಈ ವಿಡಿಯೋ ಮಾಡಿದ್ದು. ನಮಸ್ಕಾರ.